ನಮಸ್ತೆ, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು FLN ಕುರಿತು ಮಾದರಿ ಕ್ವಶನ್ ಪೇಪರನ್ನು ಚರ್ಚಿಸೋಣ. FLN ಅಂದಾಗ ಫೌಂಡೇಶನ್ ಲಿಟ್ರಸಿ ಆ್ಯಂಡ್ ನ್ಯೂಮರಸಿ ಅಂತ ನಮಗೆಲ್ಲ ಗೊತ್ತಿದೆ. ಸೊ ಮಕ್ಕಳ ಕಲಿಕಾ ಮಟ್ಟವನ್ನು ಅಳೆಯಲು ಕೆಲವೊಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸಿದ್ದೀನಿ, ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ನಲಿಕಲಿಗೆ. ಸೊ ಇದು ಫಸ್ಟ್ ಮೇನ್ ಕ್ವೆಶ್ಚನ್. ಒಂದೇ ರೀತಿಯ ಆಕಾರಗಳನ್ನು ಹೋಲುವ ವಸ್ತುಗಳಿಗೆ ಗೆರೆ ಎಳೆದು ಹೊಂದಿಸುವಂತಿದೆ. ಸೊ ಈ ರೀತಿ ನಾವು ಮಕ್ಕಳಿಗೆ ಮೌಲ್ಯಮಾಪನ ಮಾಡ್ಬೋದು. ಇದು first question. Second main question, ಚಿತ್ರಗಳನ್ನು ಎಣಿಸಿ ಅದಕ್ಕೆ ಹೊಂದುವ ಸಂಖ್ಯೆಗಳಿಗೆ ವೃತ್ತ ಹಾಕು. ಇದು ಎರಡನೇ ಕ್ವೆಶ್ಚನ್. ಮೂರನೇ ಪ್ರಶ್ನೆ, ಚಿತ್ರದ ಎಡಗಡೆ ಸಾಲಿನಲ್ಲಿರುವ ವಿನ್ಯಾಸದಲ್ಲಿನ ಬಿಟ್ಟು ಹೋದ ಭಾಗವನ್ನು ಬಲಗಡೆ ಸಾಲಿನಲ್ಲಿ ಗುರುತಿಸಿ ಹೊಂದಿಸುವಂತಿದೆ. ಸೊ ಇಲ್ಲಿ ಕಾಣ್ಬೋದು, ಕೆಲವೊಂದು ಭಾಗಗಳು ಬಿಟ್ಟೋಗಿದ್ದಾವೆ. ಸೊ ಅದನ್ನು ಗುರುತಿಸಿ ಮಕ್ಕಳು ಹೊಂದಿಸಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಪ್ರತಿ ಸಾಲಿನಲ್ಲಿ ಕೊಟ್ಟಿರುವ ಸಂಖ್ಯೆಯಷ್ಟೇ ಚಿತ್ರಗಳನ್ನು ಎಣಿಸಿ ಗುಂಪು ಗುಂಪುಗಳನ್ನಾಗಿ ಮಾಡಿ ಅಂತಿದೆ. ಮುಂದಿನ ಪ್ರಶ್ನೆ, ಚಿತ್ರಗಳನ್ನು ಎಣಿಸಿ ಸಂಖ್ಯೆಗಳಿಗೆ ಗೆರೆ ಎಳೆದು ಹೊಂದಿಸು ಅಂತಿದೆ. ಮುಂದಿನ ಪ್ರಶ್ನೆ, ಹಿಂದೆ ಮುಂದೆ ಮಧ್ಯೆ ಸಂಖ್ಯೆಗಳನ್ನು ಚೌಕದಲ್ಲಿ ಬರೆಯಂತಿದೆ. ಸೊ ಮಕ್ಕಳು ಇದನ್ನು ನೋಡಿಕೊಂಡು ಯಾವ ಸಂಖ್ಯೆ ಹಿಂದೆ, ಯಾವ ಸಂಖ್ಯೆ ಮುಂದೆ, ಮಧ್ಯದ ಸಂಖ್ಯೆ ನೆನಪು ಮಾಡಿಕೊಂಡು ತುಂಬಬೇಕಾಗುತ್ತೆ. ಮುಂದಿನ ಪ್ರಶ್ನೆ, ಸೊ ಇಲ್ಲಿ ವಿನ್ಯಾಸಗಳನ್ನು ಕೊಟ್ಟಿದೆ. ಸೊ ಈ ಸಾಲಿನಲ್ಲಿ ಬರುವಂತಹ ವಿಶಿಷ್ಟತೆಯನ್ನು ಮಕ್ಕಳು ಅರಿತು ಅದನ್ನು ಪೂರ್ಣ ಮಾಡಬೇಕಾಗತ್ತೆ. ಪುನರಾವರ್ತಿತ ವ್ಯವಕಲನ ಮಾದರಿಯಂತೆ ಲೆಕ್ಕ ಬಿಡಿಸು. ಸೊ ಒಂದು ಮಾದರಿ ಇದೆ ಅಲ್ಲಿ, ಅದನ್ನು ನೋಡಿಕೊಂಡು ಮಕ್ಕಳು ಬಿಡಿಸ್ಬೇಕಾಗತ್ತೆ. ಸೊ ಇಲ್ಲಿ ಒಂದು 10 ಮಾದರಿಯನ್ನು ಅಷ್ಟೇ ತೊಗೊಂಡಿದ್ದೀನಿ ನಾನು. ನಿಮ್ಗೆ ಬೇಕಿದ್ದರೆ ಅದರಲ್ಲಿ ಸಂಕಲನ, ವ್ಯವಕಲನ, ಏರಿಕೆ, ಇಳಿಕೆ, ಕನಿಷ್ಠ, ಗರಿಷ್ಠ ಈ ಥರ ಇನ್ನೂ ನೀವು ಸೇರಿಸಿ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸ್ಬೋದು. ಸೊ ಮುಂದಿನ ಪ್ರಶ್ನೆಗೆ ಹೋಗೋಣ. ಚಿತ್ರವನ್ನು ಗಮನಿಸಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ಸೊ ಇಲ್ಲಿ ಕಾಣ್ಬೋದು, ಚಿತ್ರ ನೋಡಿ ಮಕ್ಕಳು ಕೆಳಗೆ ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಬೇಕಾಗತ್ತೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಎರಡು ನಾಣ್ಯಗಳನ್ನು ಕೂಡಿಸಿ ಸರಿ ಉತ್ತರಕ್ಕೆ ಗೆರೆ ಎಳೆದು ಹೊಂದಿಸು ಅಂತಿದೆ. ಸೊ ಈ ರೀತಿಯಾಗಿ ಅನೇಕ ಪ್ರಶ್ನೆಗಳನ್ನು ಇನ್ನು ನಾವು ತಯಾರಿಸಿ FLN ಕನಿಷ್ಠ ಕಲಿಕಾ ಮಟ್ಟವನ್ನು ಮಕ್ಕಳಲ್ಲಿ ನಾವು ಪರೀಕ್ಷಿಸ್ಬೋದು. ನೋಡಿದ್ರಲ್ಲ, ಇದು ಒಂದು ಮಾದರಿ ಪ್ರಶ್ನೆ ಪತ್ರಿಕೆ, ವಿಷಯ ಗಣಿತ ಕುರಿತು ನಲಿಕಲಿಗೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.